ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಇವತ್ತು ವಿಶೇಷ ಚೇತನರ ಒಂದು ವಿಶೇಷ ಅನಿಸಿಕೆ ಅಭಿಪ್ರಾಯಗಳ ಜೊತೆಗೆ ಒಂದು ವಿಡಿಯೋ ಮಾಡಬೇಕು ಅಂತ ನಾನು ಇವತ್ತು ವಿಷಯ ಹಂಚ್ಕೋಬೇಕಂತ ವಿಡಿಯೋ ಮಾಡ್ತಾಯಿದ್ದೀನಿ. ವಿಶೇಷ ಚೇತನರಿಗೆ ಅನೇಕ ಸೌಲಭ್ಯಗಳು ಸರ್ಕಾರ ಕೊಡ್ತಾ ಇದೆ, ಸೌಕರ್ಯಗಳು ಕೊಡ್ತಾ ಇದೆ ಮತ್ತು ಅನುದಾನಗಳು ವಿಶೇಷ ಚೇತನರಿಗೆ ಕಾಯ್ದಿರಿಸಲಾಗಿದೆ ಅನ್ನೋ ವಿಚಾರ ತಮಗೆಲ್ಲ ಗೊತ್ತಿದೆ, ತಮಗೆಲ್ಲ ತಿಳಿದ ವಿಚಾರ. ಇದರಲ್ಲಿ ಏನು ಹೊಸದಿದೆ ಅನ್ನೋದು ವಿಚಾರ. ಆದರೆ ಒಂದು ವಿಚಾರದ ಪ್ರಕಾರ ನನ್ನ ತಲೆಯಲ್ಲಿ ಬಂದಿದ್ದೇನೆಂದರೆ, ವಿಶೇಷ ಚೇತನರು ಈ ಯೋಜನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಇತ್ತು, ಅಂದರೆ ಅದರಲ್ಲಿ ಇತ್ತು. ಇನ್ನೂವರೆಗೂ ಸಹಿತ ಆ ಒಂದು ಈ ವಿಚಾರ ರಾಜಕಾರಣಿ ಹತ್ರ ಹೋದರೆ ಅಂಗವಿಕಲ ಕಲ್ಯಾಣ ಇಲಾಖೆ ಇದೊಂದು ಸಪರೇಟ್ ಆಗಿದೆ, ಒಂದು ಇದನ್ನು ಅದನ್ನು ಬೇರ್ಪಡಿಸಲಾಗಿದೆ ಅನ್ನೋ ವಿಚಾರ ಇನ್ನೂವರೆಗೂ ರಾಜಕಾರಣಿಗಳಿಗೆ ಗೊತ್ತಿಲ್ಲ. ಸುಮಾರು ಸಭೆಗಳಲ್ಲಿ, ಸುಮಾರು KDB ಮೀಟಿಂಗಲ್ಲಿ ಮತ್ತು ಸಚಿವರು ತಗೋತಕ್ಕಂಥ ಸಭೆಗಳಲ್ಲಿ ಅಂಗವಿಕಲರು ಅಂದಾಗ ಮೊಟ್ಟ ಮೊದಲು ಕೇಳೋದಂದರೆ ಮಹಿಳಾ ಮಕ್ಕಳ ಅಧಿಕಾರಿಯನ್ನು ನೇರವಾಗಿ ಕೇಳ್ತಾರೆ. ಅಲ್ಲಿ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು ಅದಾರ ಅನ್ನೋ ವಿಚಾರ ಬಹಳಷ್ಟು ಕಡೆ ಅದು ಗಮನಕ್ಕೆ ಇರಲ್ಲ. ಈ ಒಂದು ಕೊರತೆ ಯಾಕಿದೆ ಅನ್ನೋದಾದರೆ, ಈ ಇಲಾಖೆಯ ಬಗ್ಗೆ ಇನ್ನೂ ವ್ಯಾಪಕ ಪ್ರಚಾರ ಆಗಿಲ್ಲೇನೋ, ಮತ್ತು ಈ ಇಲಾಖೆಯ ಅಧಿಕಾರಿಗಳು ಎಲ್ಲರ ಸಂಪರ್ಕದಲ್ಲಿ ಅದಾರಿಲ್ಲೋ, ಮತ್ತು ಈ ಇಲಾಖೆಯ ಯೋಜನೆಗಳು ಇನ್ನೂ ಜಾಗೃತಿಯಾಗಿಲ್ಲೇನೋ, ಇಲಾಖೆ ಬಗ್ಗೆ ವ್ಯಾಪಕ ಪ್ರಚಾರ ಆಗಿಲ್ಲೇನೋ ಅಂತಕ್ಕಂಥ ಅನುಮಾನ ಬರ್ತಾ ಇದೆ. ಇನ್ನುವರೆಗೂ ಕೇಳ್ರಿ ನೀವು, ನಾವು ಬೇಕಿದ್ರೆ ನೀವು ಪರೀಕ್ಷೆ ಮಾಡ್ಬೋದು. ಸಚಿವರ ಸಭೆಗಳಲ್ಲಿ ಮತ್ತು ಈವನ್ ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಕೆಲವೊಂದು ಕ್ಷಣ ಪಟ್ಟಂತ ಅವರಿಗೆ ತಲೆಗೆ ಬರೋದಂದ್ರೆ ಅಂಗವಿಕಲರ ಸಮಸ್ಯೆ ಬಂದಾಗ ದೊಡ್ಡ ದೊಡ್ಡ ಜನಸಂಪರ್ಕ ಸಭೆಯಲ್ಲಿ ಮತ್ತು ದೊಡ್ಡ ದೊಡ್ಡ ಸಭೆಗಳಲ್ಲಿ ಮತ್ತು ಜನಸ್ಪಂದನ ಕಾರ್ಯಕ್ರಮಗಳಲ್ಲಿ ಏನಾದರೂ ಕೇಳೋದಾದರೆ ಅಂಗವಿಕಲರ ಸಮಸ್ಯೆ ಅಂದ ತಕ್ಷಣ ಅಲ್ಲಿ ಅವ್ರ ಗಮನಕ್ಕೆ ಬರೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಎಲ್ಲಿದನ್ರಿ ಕರೀರಿ ಅನ್ನೋ ವಿಚಾರ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಏಳೆಂಟನೇ ಸಾಲಿಂದ ಎಂಟನೇ ಸಾಲಿಂದ ಇದು ಬೇರ್ಪಟ್ಟದ ಅನ್ನೋ ವಿಚಾರ ನಮ್ಮ ಗಮನ, ನಮ್ಮ ತಿಳುವಳಿಕೆ ಪ್ರಕಾರ ಹೇಳ್ತಾ ಇದ್ದೀನಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ಇಲಾಖೆ ಇದು ಸಪ್ರೇಟಾಗಿ ಸುಮಾರು ಒಂದು 15, 16 ವರ್ಷ, 18 ವರ್ಷ ಆಯ್ತು ಅಂತ ತಿಳ್ಕೊರಿ. ಅದು ಅಕ್ಯುರೇಟ್ ಇಸ್ವಿ ನನಗೆ ಅಷ್ಟು ನೆನಪಿಲ್ಲ. ಆದರೂ ಸಹಿತ ಒಂದು 18 ವರ್ಷ, 20 ವರ್ಷ ಇದ್ರೂ ಸಹಿತ ಇನ್ನೂವರೆಗೂ ಈ ಇಲಾಖೆ ಯಾಕೆ ಐಡೆಂಟಿಫಿಕೇಷನ್ ಆಗಿಲ್ಲ, ಇನ್ನು ಈ ಇಲಾಖೆ ಯಾಕೆ ಎಲ್ಲರ ಗಮನಕ್ಕೆ ಮುಟ್ಟಿಲ್ಲ ಅನ್ನೋದನ್ನು ನಾವು ಪರಿಶೀಲನೆ ಮಾಡಬೇಕು ಮತ್ತು ವಿಶ್ಲೇಷಣೆ ಮಾಡಬೇಕಾಗಿದೆ. ಈ ಪ್ರತಿಯೊಂದು ಇಲಾಖೆಯಲ್ಲಿ ಅಂಗವಿಕಲರು ಸೌಲಭ್ಯಗಳು ಕೊಡ್ತಾರೆ. ಆದರೆ ಕೊಟ್ಟಿರೋ ಸೌಲಭ್ಯನ ಈ ಮುಟ್ಟಿರೋ ಅಂಗವಿಕಲನಿಗೆ ಬಗ್ಗೆ, ಅಂಗವಿಕಲನ ಬಗ್ಗೆ ಇಲಾಖೆಗೆ ಮಾಹಿತಿನೇ ಇರಲ್ಲ. ಅಂದರೆ ಒಂದು ಉದಾಹರಣೆಯಾಗಿ ನೋಡೋದಾದರೆ, ಒಬ್ಬ ಗಾಡಿ ತೊಗೊಂಡಿದ್ದಾನೆ ಅಂದರೆ ಹಲವಾರು ಇಲಾಖೆಯಲ್ಲಿ ಗಾಡಿ ತೊಗೊಂಡಿರ್ತಾರೆ. ಅಂದ್ರೆ ಒಬ್ಬೊಬ್ಬ ಅಂಗವಿಕಲರು ಎರಡು ಮೂರು ಗಾಡಿ ತೊಗೊಂಡಾರ, ಮೂರು ನಾಲ್ಕು ಗಾಡಿ ತೊಗೊಂಡಾರ ಅಂತಕ್ಕಂಥ ವಿಚಾರ ಇಲ್ಲಿ ಇಡೀ ರಾಜ್ಯ ತುಂಬ ನಮ್ಮ ಚಾನಲ್ಗೆ ಸಂಪರ್ಕ ಮಾಡಿ ಸುಮಾರು ಹಂಚ್ಕೊಂಡಿದ್ದಾರೆ. ಮತ್ತು ನಾವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂಥ ಘಟನೆಗಳಾಗಿವೆ, ಅಂಥ ತಪ್ಪುಗಳಾಗಿವೆ. ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ಬರು ನನ್ನನ್ನು ಪ್ರಶ್ನೆ ಮಾಡ್ಬೋದು. ನಾನು ಸಹಿತ ಎರಡು ಗಾಡಿ ತೊಗೊಂಡಿದ್ದು ವಿಚಾರ ತಮ್ಗೆ ಹಂಚ್ಕೋತೀನಿ, ಯಾಕಂದ್ರೆ ನೇರವಾಗಿ ಮುಕ್ತವಾಗಿ ಹಂಚ್ಕೊಳ್ತಕ್ಕಂಥ ವಿಚಾರ. ಎರಡು ಗಾಡಿ ಯಾವಾಗ ತೊಗೊಂಡಿನಂದರೆ 2011ರಲ್ಲಿ ಇಲಾಖೆ ದುಡ್ಡು ಕೊಟ್ಟು ತೊಗೊಳ್ಬೇಕಂತ ಒಂದು ಯೋಜನೆ ಬಂದಿತ್ತು 2010-11ರಲ್ಲಿ. ಅಂದರೆ 50% ಇಲಾಖೆ ಕೊಡಬೇಕು, 50% ಫಲಾನುಭವಿ ಕೊಡಬೇಕು ಅನ್ನೋ ಸಂದರ್ಭದಲ್ಲಿ ನಾನು ಆ ಗಾಡಿ ನಾನು ದುಡ್ಡು ಕೊಟ್ಟು, ಅಂದ್ರೆ ಹಣ ಸರ್ಕಾರಕ್ಕೆ ಹಣ ಕಟ್ಟಿ ನಾನು ಆ ಟೈಮ್ನಾಗ ಸ್ಕೂಟಿ ಗಾಡಿಯನ್ನು ತೊಗೊಂಡಿದ್ದೆ. ಆ ಸ್ಕೂಟಿ ಗಾಡಿ ತೊಗೊಂಡಾದ್ಮೇಲೆ 2018ರಲ್ಲಿ ನಮಗೆ ಇಲಾಖೆ ಅಧಿಕಾರಿಗಳು ಅದು ಉಚಿತವಾಗಿ, ಇತ್ತಿತ್ತಲಾಗಿ ಉಚಿತವಾಗಿ ಬಂದಿರೋ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳು ಆ ಟೈಮ್ನಾಗ ಅಂದ್ರೆ ಆ ಸುಮಾರು 2010, 10-11ರಿಂದ ಸುಮಾರು 18-19ರ ಸಾಲಿನಲ್ಲಿ ನಾನು ಉಚಿತವಾಗಿ ತ್ರಿಚಕ್ರ ಪೆಟ್ರೋಲ್ ಗಾಡಿ ತೊಗೊಂಡಿದ್ದೀನಿ. ಅಂದ್ರೆ 10 ವರ್ಷ ಆದಮೇಲೆ ಇಲಾಖೆ ಅಧಿಕಾರಿಗಳು ಏನಂದರು, ಇಲ್ಲ ಆ ಟೈಮ್ನಾಗ ನೀನು ದುಡ್ಡು ಕೊಟ್ಟು ತೊಗೊಂಡಿದ್ದಿ, ಈಗ ಅದು ಆಲ್ರೆಡಿ ಹಳಿದಾಗ್ಯದ ಮತ್ತು ಎಲ್ಲ ಖರಾಬಾಗ್ಯದ, ಇರಲಿ ನಿನ್ನ MRW ಇದ್ದಿ, ಇದು ಉಚಿತವಾಗಿ ಸೆಲೆಕ್ಷನ್ ಆಗ್ಯದ, ನೀವು ಅರ್ಜಿ ಹಾಕಿದ್ದು ತಗೋವಂತಕ್ಕಂಥ ವಿಚಾರ ಇಟ್ಟು ನಾನು ಬೈಕ್ ತೊಗೊಂಡಿದ್ದೀನಿ. ಈ ವಿಚಾರವಾಗಿ ಸಹಿತ ನನ್ನನ್ನು ಆರೋಪ ಮಾಡಿದರು ನಮ್ಮ ಈ ಹಿತಶತ್ರು ಅಂತಾರಲ್ಲ ಅಂಥವ್ರು ನನ್ನ ಬಗ್ಗೆನೂ ಆರೋಪ ಮಾಡಿದರು. ಅದನ್ನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಹೀಗಾಗಿ ನನ್ನ ವಿಚಾರ ಹೇಳಿ ಮತ್ತೊಬ್ಬರು ವಿಚಾರ ಮಾತಾಡ್ಬೇಕಲ್ಲ, ಅದಕ್ಕೆ ನಾನು ನನ್ನ ವಿಚಾರ ಹೇಳ್ತಾ ಇದ್ದೀನಿ. ಈ ಥರ ನಾನು ಎರಡು ಗಾಡಿ ತೊಗೊಂಡಿದ್ದು ಸತ್ಯ, ಆದರೆ ಅದು ದುಡ್ಡು ಕೊಟ್ಟು ತೊಗೊಂಡಿದ್ದು ಸುಮಾರು 10 ವರ್ಷ ಆದಮೇಲೆ ಉಚಿತವಾಗಿ ನಮ್ಮ ಇಲಾಖೆ ಅಧಿಕಾರಿಗಳು ನಾನು ಬೇಡ ಅಂದೆ. ಈ ಉಚಿತವಾಗಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸತ ನನ್ನನ್ನು ವಿರೋಧ ಮಾಡಿ ಸುಮಾರು ನಮ್ಮ ತಾಲೂಕಿನ ಆಗಿನ ಶಾಸಕರ ಗಮನಕ್ಕೂ ತಂದಿದ್ರು, ಇವಾಗ ಮತ್ತೆ ಗಾಡಿ ತೊಗೊಳತನ ಕೊಡಬಾರ್ದು ಅನ್ನೋ ವಿಚಾರ.
ಹಲವಾರು ನನಗೆ ವಿರೋಧ ಮಾಡಿದರು. ನಾನು ಸಮಾಜಕ್ಕಾಗಿ ದುಡಿತೀನಿ, ಬೇರೆಯವ್ರ ಸಲುವಾಗಿ ನಾನು ಕೆಲಸ ಮಾಡ್ತೀನಿ ಅಂದರು, ಹೋರಾಟ ಮಾಡಿ ಮತ್ತೊಬ್ಬರು ಒಳ್ಳೇದು ಮಾಡೋ ಪ್ರಯತ್ನ ಮಾಡ್ತೀನಿ ಅಂದರು ಸತ್ ನನ್ನನ್ನು ವಿರೋಧ ಮಾಡಿದರು. ಆದರೂ ಸಹಿತ ಇಲಾಖೆ ಅಧಿಕಾರಿ ಆಲ್ರೆಡಿ ಸೆಲೆಕ್ಷನ್ ಆಗ್ಯದ, ನೀವು ಆ ಟೈಮ್ನಾಗ ದುಡ್ಡು ಕೊಟ್ಟು ತೊಗೊಂಡಿದ್ದೆ, ಈಗ ಉಚಿತವಾಗಿ ತಗೋ, ಇದು ಫ್ರೀ ಅದ ತಗೋ ಅಂತಕ್ಕಂಥ ವಿಚಾರ ಇಟ್ಕೊಂಡು ನನಗೆ ಕೊಟ್ಟಿದ್ದಾರೆ. ಇದನ್ನು ನಿಮಗೆ ಇಡೀ ರಾಜ್ಯದ ಜನರಿಗೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಈ ಆರೋಪ ಮಾಡಿದಂಥ ವ್ಯಕ್ತಿಗಳಿಗೆ ನಾನು ಅವರ ಪರೋಕ್ಷವಾಗಿ ಅವರಿಗೂ ಸಹಿತ ಈ ಒಂದು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಹಾಗಾಗಿ ಇಲಾಖೆಯಲ್ಲಿ ಈ ಥರ ಈ ಕಮ್ಯುನಿಕೇಷನ್ ಗ್ಯಾಪ್ ಅಂತಾರಲ್ಲ, ಬೇರೆ ಇಲಾಖೆ ಜೊತೆಗೆ ನಮ್ಮ ಇಲಾಖೆ ಏನಾದರೂ ಸಂಪರ್ಕ ಕೊರತೆಯಿಂದ ಅಥವಾ ಮಾಹಿತಿ ಕೊರತೆಯಿಂದ ಇಲಾಖೆ ಯೋಜನೆಗಳಲ್ಲಿ ಫಲಾನುಭವಿ ತಗೊಂಡವರೇ ಮತ್ತೆ ಮತ್ತೆ ತಗೊಳ್ತಾ ಇದ್ದಾರಾ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಈಗ ನಾವು ನಮ್ಮ ಗಮನಕ್ಕೆ ಬಂದಾಗ ಕೆಲವೊಂದು ತಾಲೂಕುಗಳಲ್ಲಿ ಒಬ್ಬೊಬ್ಬರ ಮನೆಗೆ ಮೂರು ಮೂರು ಗಾಡಿ, ನಾನು ಎರಡು ಗಾಡಿ ನಾನು ದುಡ್ಡು ಕೊಟ್ಟು ತೊಗೊಂಡಿರೋ ವಿಚಾರ ಹೇಳಿ, ಅದು ದುಡ್ಡು ಕೊಟ್ಟು ತೊಗೊಂಡಿರೋ ಗಾಡಿ ಇವತ್ತಿಗೂ ಸಹಿತ ಇಲಾಖೆ ವಾಪಸ್ ಕೊಡು ಅಂದರೆ ನಾನು ಕೊಡೋಕೆ ಸಹ ತಯಾರಿದ್ದೀನಿ. ಯಾಕಂದ್ರೆ ನಾನು ಕಟ್ಟಿರೋ 30,000 ರೂಪಾಯಿ ಕೊಟ್ಟರೆ ನಾನು ಇವತ್ತೇ ಆ ಗಾಡಿ ನಾನು ಇಲಾಖೆಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಹಾಗಾಗಿ ಉಚಿತವಾಗಿ ತೊಗೊಂಡಂಥವ್ರು ನಾಲ್ಕು ನಾಲ್ಕು ಗಾಡಿ ತೊಗೊಂಡಿದ್ದಾರೆ. ಅವರು ಸುಮಾರು ಆರೋಪಗಳು ಕೇಳಿ ಬರುತ್ತೆ. ಅಂದರೆ ಕೆಲವೊಬ್ಬರು ಅಂಗವಿಕಲರೇ ಅಲ್ಲ, ಅವರಿಗೆ UDID card, ಅವರಿಗೆ ನಾನು ಒಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿದ್ದೀನಿ, ನನಗೆ 85% ಅದ. ಆದರೂ ಸಹಿತ ನನ್ನ ಹಿತಶತ್ರುಗಳು ನನಗೆ ಮರುಪರಿಶೀಲನೆ, ಅಂದರೆ ನಾನೊಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿ MRW ಆಗಿ ಕೆಲಸ ಮಾಡಿದ್ರು ಸಹಿತ ನನ್ನನ್ನು ಹ್ಯಾಂಡಿಕ್ಯಾಪ್ಟ್ ಅಲ್ಲ, ಇವನಿಗೆ 85% ಬರಲ್ಲ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ನನ್ನನ್ನು ಮರುಪರಿಶೀಲನೆ, ಮರು ಮೌಲ್ಯಮಾಪನ ಅಂದರೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಮತ್ತೆ ಪರೀಕ್ಷೆ ಮಾಡೋಕ್ಕೆ ನನ್ನ ಮ್ಯಾಗ ಕಂಪ್ಲೇಂಟ್ ಮಾಡಿದರು. ಆದರೂ ಸಹಿತ ನಾನು ಯಾವುದಕ್ಕೂ ಜಗ್ಗಿಲ್ಲ, ಯಾಕಂದ್ರೆ ನಾನು ಹುಟ್ಟು ಅಂಗವಿಕಲ ಇದ್ದೀನಿ, ಅದಕ್ಕೆ ಯಾವುದು ಭಯ ಪಡ್ತಕ್ಕಂಥ ವಿಚಾರ ಇಲ್ಲ. ಆದರೂ ಸಹಿತ ನಾನು ಇಲಾಖೆ ಆಸ್ಪತ್ರೆಗೆ ಹೋಗಿ ಪರಿಶೀಲನೆ ಮಾಡಿ ಮತ್ತು ತಪಾಸಣೆ ಮಾಡ್ಕೊಂಡಿದ್ದೀನಿ. ಅಂದರೆ ಕಾಡೋರೆಷ್ಟು ಜನ ಇರ್ತಾರೆ ಅಂದ್ರೆ ನಾನು ಸತ್ಯ ಹೇಳೋ ಮನುಷ್ಯನಿಗೆ, ಅಂದರೆ ನೇರವಾಗಿ ಮಾತಾಡೋ ಮನುಷ್ಯನಿಗೆ, ತಪ್ಪನ್ನು ಎತ್ತಿ ತೋರಿಸ್ತಕ್ಕಂಥ ವ್ಯಕ್ತಿಗೆ ಎಲ್ಲಾದರೂ ಅದು ತೊಂದರೆ ಇದ್ದೇ ಇರ್ತದೆ, ಅದು ಇರಲಿ ಒಂದು ಕಡೆ. ಹಾಗಾಗಿ ಈ ಥರ ಇಲಾಖೆಯ ಬೇರೆ ಇಲಾಖೆ ಜೊತೆಗೆ ಸಂಪರ್ಕದ ಕೊರತೆಯಿಂದ ಅಥವಾ ಇಲಾಖೆಯಲ್ಲಿ ಈ ಒಂದು ಅಂಗವಿಕಲರಿಗೆ ಈ ಥರ ತೊಂದರೆ ಆಗ್ತಾ ಇರೋದ್ರಿಂದ ಮತ್ತು ಇಲಾಖೆ ರಾಜ್ಯ ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಿ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಈ ಇಲಾಖೆ ಸಪರೇಟ್ ಆಗಿದೆ ಅಂತಕ್ಕಂಥ ವಿಚಾರ ಇನ್ನೂವರೆಗೆ ತಿಳಿದಿಲ್ಲ. ಅಂದರೆ ಇಲ್ಲಿ ಯಾವುದರಿಂದ ಕೊರತೆ ಆಗ್ತಾ ಇದೆ ಅನ್ನೋ ವಿಚಾರ ನಾವೆಲ್ಲ ಪರಿಶೀಲನೆ ಮತ್ತು ಪರಾಮರ್ಶೆ ಮಾಡಬೇಕಾಗಿದೆ. ಇದನ್ನು ನಾವು ಪರಾಮರ್ಶೆ ಮಾಡಿ ವಿಶ್ಲೇಷಣೆ ಮಾಡಬೇಕಾಗಿದೆ. ನಮ್ಮನ್ನು ನಾವು ಪರೀಕ್ಷೆ ಮಾಡಬೇಕು, ನಮ್ಮನ್ನು ನಾವು ವಿಶ್ಲೇಷಣೆ ಮಾಡ್ಕೋಬೇಕಾಗಿದೆ. ನಾವು ಅಂಗವಿಕಲರಾಗಿದ್ದೀವಿ, ನಮ್ಮ ಇಲಾಖೆ ಸಪರೇಟ್ ಆಗಿದೆ, ಆದರೂ ಸಹಿತ ನಮ್ಮ ಇಲಾಖೆ ಸಪರೇಟ್ ಪ್ರತ್ಯೇಕ ಸಚಿವಾಲಯ ಕೇಳ್ತಕ್ಕಂಥ ಹಂತಕ್ಕೆ ನಾವೆಲ್ಲ ಬಂದೀವಿ. ಆದರೂ ಸಹಿತ ನಮ್ಮ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಇದೆ ಅಂತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅದಕ್ಕೆ ಸಂಬಂಧಪಟ್ಟದ ಅಂತಕ್ಕಂಥ ವಿಚಾರ ಇಲ್ಲಿ ಎಲ್ಲರಿಗೂ ಇನ್ನೂರಿಗೂ ಅದೇ ಹಾಗೇ ಇದೆ. ಅದಕ್ಕಾಗಿ ಇಲಾಖೆಯಲ್ಲಿ ಈ ಥರ ಅನೇಕ ಸಮಸ್ಯೆಗಳಿಂದ ವಿಶೇಷಚೇತನರಿಗೆ ಸೌಕರ್ಯಗಳು ಮೂಡ್ತಾ ಇಲ್ಲ ಮತ್ತು ಇಲಾಖೆ ಗುರುತಿಸ್ತಾ ಇಲ್ಲ. ಇವೆಲ್ಲ ಕೊರತೆಯಿಂದ ಇಲಾಖೆಯಲ್ಲಿ ನಮ್ಮ ವಿಶೇಷ ಚೇತನರಿಗೆ ಸರಿಯಾದ ಸೌಲಭ್ಯಗಳು ಮುಟ್ಟುವಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ನಮ್ಮ ಚಾನಲಿಗೆ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲಿಗೆ ಸುಮಾರು ವಿಶೇಷ ಚೇತನರು ಕಮೆಂಟ್ ಬಾಕ್ಸಲ್ಲಿ ಏನು ತಿಳಿಸಿದ್ದಾರೆ ಅಂದರೆ, ನಾನು ಅರ್ಜಿ ಹಾಕಿ ಯಾವುದೇ ಒಂದು ಅರ್ಜಿ, ಅದು ಪೆಟ್ರೋಲ್ ಗಾಡಿ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅರ್ಜಿ ಹಾಕಿ ನನಗೆ ಸೌಲಭ್ಯ ಕೊಟ್ಟಿಲ್ಲ. ಆಮೇಲೆ ಕೆಲವೊಂದು ವಿಶೇಷ ಚೇತನರಿಗೆ ಆಯ್ಕೆಯಾಗಿದ್ದೀರಿ ನೀವು, ಆದರೆ ನಿಮ್ಮನ್ನು ಕಾಯ್ದಿರಿಸಲಾಗಿದೆ ಅಂದ್ರೆ ಅಂತಕ್ಕಂಥ ವಿಚಾರ ಸಹಿತ ಇಲಾಖೆಯವರು ಹೇಳಿದಾರಂತ ಅನ್ನೋ ವಿಚಾರ ನಮ್ಮ ಚಾನಲಿಗೆ ಹಂಚ್ಕೊಂಡಿದ್ದಾರೆ. ಈ ಥರ ಆಗ್ತಾ ಇರೋ ತೊಂದರೆಗಳಿಗೆ ದಯವಿಟ್ಟು ಈ ಸಂಬಂಧಪಟ್ಟ ಇಲಾಖೆಯವರು ಮತ್ತು ಸಂಬಂಧಪಟ್ಟ ಕ್ಷೇತ್ರದ ಜನಪ್ರತಿನಿಧಿಗಳು ಅಂಥ ಅಂಗವಿಕಲರ ನೆರವಿಗೆ ಬರಬೇಕು. ಅವರಿಗೇನಾದರೂ ತೊಂದರೆ ಆದಾಗ, ಅವ್ರಿಗೇನಾದ್ರು ಸಮಸ್ಯೆ ಆದಾಗ ಆ ಕ್ಷೇತ್ರದ ಜನಪ್ರತಿನಿಧಿಗಳು ಮತ್ತು ಆ ತಾಲೂಕು ಪಂಚಾಯತಿ ಆಗಲಿ ಅಥವಾ ಆ ಕ್ಷೇತ್ರದ ಜನಪ್ರತಿನಿಧಿಗಳು ಅವರಿಗೆ ಸಹಾಯಹಸ್ತ ನೀಡಬೇಕು, ಅವರಿಗೆ ನೆರವಿಗೆ ಬರಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ನನ್ನನ್ನು ಆರೋಪ ಮಾಡಿದಂಥ, ಅಂದ್ರೆ ಎರಡು ಗಾಡಿ ತೊಗೊಂಡಿದ್ದಾನ ಮತ್ತು ಕೆಲವೊಂದು ವಿಚಾರಗಳು ಹೇಳಿದವ, ಆ ವಿಚಾರಗಳ ಸ್ಪಷ್ಟೀಕರಣ ಕೊಡೋಕ್ಕೆ ನಾನು ಇವಾಗ ಸಿದ್ಧನಿಲ್ಲ. ಯಾಕಂದರೆ ನಮ್ಮ ಪ್ರಕರಣ ನ್ಯಾಯಾಲಯದಲ್ಲಿರೋದ್ರಿಂದ ಯಾವುದೇ ವಿಚಾರ ಹಂಚ್ಕೊಳ್ತಕ್ಕಂಥ ಇಲ್ಲ. ಅದಕ್ಕಾಗಿ ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ, ನನ್ನನ್ನು ಸಹಿತ ಕಾಡದೆ ಬಿಡ್ತಾ ಇಲ್ಲ, ಇನ್ನೂವರೆಗೂ ಕಾಡದೆ ಬಿಡ್ತಾ ಇಲ್ಲ. ನಾನು ಸರಿಯಾಗಿದ್ದಿದ್ದನ್ನು ಪರೋಕ್ಷವಾಗಿ ಗಮನಿಸಿ ನನಗೂ ಸಹಿತ ಅನೇಕ ಪ್ರಕರಣಗಳಲ್ಲಿ ಸಿಗಾಕಿ ಕೆಲಸ ಇಲ್ಲದೆ ಮನೆ ಕುಂತಿನಂದ್ರೂ ಕಾಡೋದು ಬಿಡ್ತಾ ಇಲ್ಲ. ಇದು ಇರಲಿ, ಮನುಷ್ಯನಿಗೆ ಕಾಡೋ ವೈರಿಗಳಿದ್ದಾಗೆ ಜಾಗ್ರಾಗಿರ್ತದೆ. ಅದಕ್ಕೆ ಯಾವುದೇ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋದರೆ ನಾವು ನಮ್ಮ ಕೆಲಸ ನಾವು ಮಾಡೋಣ. ಅದಕ್ಕಾಗಿ ಈ ಥರ ತೊಂದರೆ ಆಗ್ತಕ್ಕಂಥ ಅಂಗವಿಕಲರಿಗೆ ಸಹಾಯ ಹಸ್ತ ನೀಡಬೇಕು. ಅದನ್ನು ಜನಪ್ರತಿನಿಧಿಗಳಾಗಲಿ ಮತ್ತು ನಮ್ಮೆಲ್ಲ ಮುಖಂಡರಾಗಲಿ, ಅಂಗವಿಕಲ ಸಂಘಟಕರಾಗಲಿ ಅವರಿಗೆ ನೆರವಿಗೆ ಬರ್ಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವಿಡಿಯೋನ ವಿಚಾರ ಹಂಚ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ಯಾರನ್ನ ಆರೋಪ ಮಾಡ್ತಾ ಇಲ್ಲ, ಯಾರಿಗೂ ನಾನು ಇದು ಅದ್ರ ಬಗ್ಗೆ ತಪ್ಪಾಗಿ ನಾನು ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ. ಇರೋ ವಿಚಾರನ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಅದಕ್ಕಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಏನಾದರೂ ವಿಶೇಷ ಅನಿಸಿಕೆಗಳ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತಕ್ಕಂಥ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.